ಹಾಯ್ ಫ್ರೆಂಡ್ಸ್, ಇವತ್ತು ಸಿಂಪಲ್ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿಗೆ ಮೂರು ಟೀ ಸ್ಪೂನ್ ಎಣ್ಣೆ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು ತೆಳುವಾಗಿ. ಇದಕ್ಕೆ ಹಾಕೋತೀನಿ ಸಾಸಿವೆಗಳು, ಸ್ವಲ್ಪ ಜೀರಿಗೆ. ಸಾಸಿವೆಗಳು ಜೀರಿಗೆ ಚಟ್ ಚಟ್ ಅಂದ್ಕೊಳ್ಳೋಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಫ್ರೈ ಆದ 3 ಹಸಿಮೆಣ್ಸಿನ್ಕಾಯಿ, 2 ಈರುಳ್ಳಿ, ಈರುಳ್ಳಿ ಕಡ್ಡಿ ಹಚ್ಕೊಬೇಕು. ಇದನ್ನೆಲ್ಲ ಕ್ಲೀನಾಗಿ ಈರುಳ್ಳಿ ಫ್ರೈ ಆಗೋವರೆಗೂ ಸ್ವಲ್ಪ ಗುರಾಟ್ಕೊಳ್ಳಿ. ಈರುಳ್ಳಿ ಫ್ರೈ ಆದ ತಕ್ಷಣ ಇದಕ್ಕಾಗಲೇ ಟೊಮೊಟೊ, 1ರಿಂದ 2 ಚಿಕ್ಕ ಟೊಮೊಟೊ ಸಣ್ಣದಾಗಿ ಹೆಚ್ಕೊಂಡಿರೋದು, ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ಬೀನ್ಸು. ಕ್ಲೀನಾಗಿ ಫ್ರೈ ಆಗೋವರೆಗೂ ಸ್ವಲ್ಪ ಗೂರಾಟ್ಕೊಳ್ಳಿ. ಈ ಲೋಟದಲ್ಲಿ 4ರಿಂದ 6 ಲೋಟ ನೀರು. ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕಂದ್ರೆ ಒಂದು ಲೋಟ ಎಷ್ಟು ಲೋಟ ಮಾಡ್ತೀವಿ ಅಷ್ಟು ಲೋಟ ನೀರು, ಅದಕ್ಕೊಂದು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ತೆಳ್ಳು ಬರುತ್ತೆ ಉಪ್ಪಿಟ್ಟು, ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಮನೇಲಿ ಚಿಕ್ಕ ಮಕ್ಕಳಿದ್ರೆ ಮಾಡ್ಕೊಂಡು ಕೊಡಿ, ತುಂಬ ಚೆನ್ನಾಗಿರುತ್ತೆ. ಸೋ ಸಿಂಪಲ್, 5 ನಿಮಿಷದಲ್ಲಿ ಉಪ್ಪಿಟ್ಟಾಗುತ್ತೆ ಅರ್ಜೆಂಟಲ್ಲಿ. ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಏನೂ ಹಾಕ್ತಾಯಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ನಿಂಬೆಹಣ್ಣು ಹಿಂಡಿ, ನಿಂಬೆಹಣ್ಣಿದ್ರೆ ನೋಡಿ ಕುದೀತಾ ಇದೆ. ಕುದಿಬೇಕಾದ್ರೆ ಎರಡು ಕಪ್ ರವೆ ಹಾಕೋತಾ ಇದೀನಿ. ಕ್ಲೀನಾಗಿ ಗುರುಡ್ಕೊಂಡು ಹಾಕೊಳ್ಳಿ, ಗಂಟಾಗ್ಬಿಡುತ್ತೆ ರವೆ. 2 ಕಪ್ ಹಾಕೋತಾ ಇದ್ದೀನಿ ರವೆ. ಆಮೇಲೆ ಸ್ವಲ್ಪ ತೆಳ್ಳಗಾಯ್ತು ಅಂದ್ಕೊಳಕ್ಕೆ ಇನ್ನೂ ಸ್ವಲ್ಪ ಹಾಕೋಬೋದು ಬೇಕಿದ್ರೆ ನಿಮಗೆ. ತುಂಬ ಸಖತ್ತಾಗಿ ಬರುತ್ತೆ, ನೋಡ್ಕೊಳ್ಳಿ. ಇನ್ನು ಇದೇ ಥರ ವೀಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಲೈಕ್ ಮಾಡಿ ವೀಡಿಯೋ ಇಷ್ಟ ಆದರೆ, ಹಾಗೂ ನಿಮ್ಮ ಮನೇಲಿ ಮಾಡಿರಿ, ಕಮೆಂಟ್ ಮಾಡಿರಿ ಯಾವ ಥರ ಬಂತು ಅಂತಂದು. ನೋಡಿ ಉಪ್ಪಿಟ್ಟು ಯಾವ ಥರ ಇತ್ತು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.